ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪಿವಿಆರ್ ಸಿಲ್ಕ್ ಶೋರೂಮ್, ಚಿಂತಾಮಣಿ. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ, ಪಿವಿಆರ್ ಸಿಲ್ಕ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. 13ನೇ ನ್ಯಾಷನಲ್ ಲೆವೆಲ್ ಜಪಾನ್ ಶೋಟೋಕಾನ್ ಕರಾಟೆ ಚಾಂಪಿಯನ್ಶಿಪ್ 2025ರ ಕರಾಟೆ ಸ್ಪರ್ಧೆಯಲ್ಲಿ ವಿಜೇತರಾದ ಚಿಂತಾಮಣಿಯ ವಿ ಲೋಕೇಶ್ ನೇತೃತ್ವದ ತಂಡ. ಬೆಂಗಳೂರಿನ ಕಾಡಗೊಂಡನಹಳ್ಳಿಯಲ್ಲಿ 2025 ಆಗಸ್ಟ್ 3ರಂದು ಭಾನುವಾರ ನಡೆದ 13ನೇ ನ್ಯಾಷನಲ್ ಲೆವೆಲ್ ಜಪಾನ್ ಶೋಟೋಕಾನ್ ಕರಾಟೆ ಚಾಂಪಿಯನ್ಶಿಪ್ 2025ರ ಕರಾಟೆ ಸ್ಪರ್ಧೆಯಲ್ಲಿ ಚಿಂತಾಮಣಿ ನಗರದ ಓಂ ಶಕ್ತಿ ಕರಾಟೆ, ಗೋಜೋರಿಯಾ ಕರಾಟೆ ಮತ್ತು sports do India karate master ಕೈಶಿ V Lokesh, seventh Don belt ಮತ್ತು ರಿನಿಶೈ ಜೆ ನಟರಾಜ್ ಮತ್ತು ಎಲ್ ಮಲ್ಲಿಕಾರ್ಜುನ್ ಹಾಗೂ ಇನ್ಸ್ಟ್ರಕ್ಟರ್ ಯಶಸ್ವಿರವರಲ್ಲಿ ತರಬೇತಿ ಪಡೆದ ತಂಡದ ಶಿಷ್ಯಂದಿರು ವಿವಿಧ ವಿಭಾಗಗಳಲ್ಲಿ ವಿಜೇತರಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. 20ರಿಂದ 25 ಕೆಜಿ ಹುಡುಗಿಯರ ವಿಭಾಗದಲ್ಲಿ ಆರ್ಕೆ ಶಾಲೆಯ ಸುದೀಕ್ಷಾ ಪ್ರಥಮ ಬಹುಮಾನ, ಆರ್ಕೆ ಶಾಲೆಯ ಧನುಶ್ರೀ ಆರ್ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು 25ರಿಂದ 30 ಕೆಜಿ ಹುಡುಗಿಯರ ವಿಭಾಗದಲ್ಲಿ ಆದಿತ್ಯ ಶಾಲೆಯ ಗಗನ್ ಶ್ರೀ ಪ್ರಥಮ ಬಹುಮಾನ ಪಡೆದಿದ್ದಾರೆ. ಬ್ಲಾಕ್ ಬೆಲ್ಟ್ ಹುಡುಗಿಯರ ವಿಭಾಗದಲ್ಲಿ ವಿಕ್ರಮ್ ಶಾಲೆಯ ಯಶಸ್ವಿನಿ ಪ್ರಥಮ ಬಹುಮಾನ ಪಡೆದಿದ್ದಾರೆ. ಹುಡುಗರ ವಿಭಾಗದ 15ರಿಂದ 20 ಕೆಜಿ ವೈಟ್ ಬೆಲ್ಟ್ನಲ್ಲಿ ಶೌರ್ಯ ಶಾಲೆಯ ಭುವನ್ ರಾಜ್ ಪ್ರಥಮ ಬಹುಮಾನ, ವಿದ್ಯಾಜ್ಯೋತಿ ಶಾಲೆಯ ಸೋಹನ್ ಗೌಡ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ.
20ರಿಂದ 25 ಕೆಜಿ ವೈಟ್ ಬೆಲ್ಟ್ನಲ್ಲಿ ಶೌರ್ಯ ಶಾಲೆಯ ತರುಣ್ ಪ್ರಥಮ ಬಹುಮಾನ, ಬೈರೇಶ್ವರ ಶಾಲೆಯ ನಿಶ್ಚಲ್ ರಾಜ್ ದ್ವಿತೀಯ ಬಹುಮಾನ ಪಡೆದಿದ್ದಾರೆ. ಇನ್ನು 20ರಿಂದ 25 ಕೆಜಿ ವೈಟ್ ಬೆಲ್ಟ್ನಲ್ಲಿ ಶೌರ್ಯ ಶಾಲೆಯ ತರುಣ್ ಪ್ರಥಮ ಬಹುಮಾನ, ಬೈರೇಶ್ವರ ಶಾಲೆಯ ನಿಶ್ಚಲ್ ರಾಜ್ ದ್ವಿತೀಯ ಬಹುಮಾನ ಪಡೆದಿದ್ದಾರೆ. ಇನ್ನು 25ರಿಂದ 30 ಕೆಜಿ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ಕೈವಾರ ಬೈರೇಶ್ವರ ಶಾಲೆಯ ಕ್ರಿಶ್ ಪ್ರಥಮ ಬಹುಮಾನ ಪಡೆದುಕೊಂಡರೆ, ಅದೇ ಕೈವಾರ ಬೈರೇಶ್ವರ ಶಾಲೆಯ ಕಾರ್ತಿಕ್ ದ್ವಿತೀಯ ಬಹುಮಾನ ಪಡೆದಿದ್ದಾರೆ. ಇನ್ನು 25ರಿಂದ 30 ಕೆಜಿ ವೈಟ್ ಬೆಲ್ಟ್ ವಿಭಾಗದಲ್ಲಿ ವಿದ್ಯಾಜ್ಯೋತಿ ಶಾಲೆಯ ಯಶವಂತ್ ಪ್ರಥಮ ಬಹುಮಾನ, ಕೈವಾರ ಬೈರೇಶ್ವರ ಶಾಲೆಯ ಆಶೀಶ್ ಶೆಟ್ಟಿ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. 25ರಿಂದ 30 ಕೆಜಿ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ವಿದ್ಯಾಜ್ಯೋತಿ ಶಾಲೆಯ ಕಿಶೋರ್ ಪ್ರಥಮ ಬಹುಮಾನ ಪಡೆದುಕೊಂಡರೆ, ಕೈವಾರ ಬೈರೇಶ್ವರ ಶಾಲೆಯ ಚಿದಿ ವಿಲಾಸ್ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು 25ರಿಂದ 30 ಕೆಜಿ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ವಿದ್ಯಾಜ್ಯೋತಿ ಶಾಲೆಯ ಕಿಶೋರ್ ಪ್ರಥಮ ಬಹುಮಾನ, ಕೈವಾರ ಬೈರೇಶ್ವರ ಶಾಲೆಯ ಚಿದಿ ವಿಲಾಸ್ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. 30ರಿಂದ 35 ಕೆಜಿ ವೈಟ್ ಬೆಲ್ಟ್ ವಿಭಾಗದಲ್ಲಿ ವಿದ್ಯಾಜ್ಯೋತಿಯ ವರುಣ್ ಗೌಡ ಪ್ರಥಮ ಬಹುಮಾನ, ವಿದ್ಯಾಜ್ಯೋತಿ ಶಾಲೆಯ ರಿತ್ವಿಕ್ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು 30ರಿಂದ 35 ಕೆಜಿ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ವಿದ್ಯಾಜ್ಯೋತಿ ಶಾಲೆಯ ಮೃದಲ್ ಪ್ರಥಮ ಬಹುಮಾನ, ಜ್ಯೋತಿ ಶಾಲೆಯ ಶೌರೀಶ್ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು 35ರಿಂದ 40 ಕೆಜಿ ವಿಭಾಗದಲ್ಲಿ ಕೈವಾರದ ಬೈರೇಶ್ವರ ಶಾಲೆಯ ಹೇಮಂತ್ ಕುಮಾರ್ ಪ್ರಥಮ ಬಹುಮಾನ, ಕೈವಾರದ ಬೈರೇಶ್ವರ ಶಾಲೆಯ ಹರಿಕ್ ಮೌರ್ಯ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು 40ರಿಂದ 45 ಕೆಜಿ ವಿಭಾಗದಲ್ಲಿ ವಿದ್ಯಾಜ್ಯೋತಿ ಶಾಲೆಯ ಪ್ರಹಾಸ್ ಪ್ರಥಮ ಬಹುಮಾನ ಪಡೆದುಕೊಂಡರೆ, ಕೈವಾರದ ಬೈರೇಶ್ವರ ಶಾಲೆಯ ವಿಕಾಸ್ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು 45ರಿಂದ 50 ಕೆಜಿ ವಿಭಾಗದಲ್ಲಿ ಕೈವಾರ ಬೈರೇಶ್ವರ ಶಾಲೆಯ ಅಮೀರ್ ಪಾಷಾ ಪ್ರಥಮ ಬಹುಮಾನ ಪಡೆದುಕೊಂಡರೆ, ವಿದ್ಯಾಜ್ಯೋತಿ ಶಾಲೆಯ ಕುಶಲ್ ಗೌಡ ದ್ವಿತೀಯ ಬಹುಮಾನ ಪಡೆದುಕೊಂಡಿದ್ದಾರೆ. ಇನ್ನು ಬ್ಲ್ಯಾಕ್ ಬೆಲ್ಟ್ ವಿಭಾಗದಲ್ಲಿ ಡಾಕ್ಟರ್ ಮಂಜೇಶ್ ಪ್ರಥಮ ಬಹುಮಾನವನ್ನು ಪಡೆಯುವ ಮೂಲಕ ಚಿಂತಾಮಣಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಚಿಂತಾಮಣಿ ನಗರದ ಓಂ ಶಕ್ತಿ ಕರಾಟೆ, ಗೋಜಾರಿಯೋ ಕರಾಟೆ ಮತ್ತು sports do India karate master Kaishi V ಲೋಕೇಶ್ರವರು ಪ್ರತಿದಿನ ಚಿಂತಾಮಣಿ ನಗರದ ರಾಯಲ್ ಶಾಲೆಯ ಆವರಣದಲ್ಲಿ ಬೆಳಗ್ಗೆ 6ರಿಂದ 7 ಗಂಟೆ 15 ನಿಮಿಷದವರೆಗೂ ಕರಾಟೆ ತರಗತಿಗಳನ್ನು ನಡೆಸುತ್ತಿದ್ದು, ಕರಾಟೆ ಸೇರಲು ಇಚ್ಛಿಸುವವರು ಅವರನ್ನು ಖುದ್ದು ಭೇಟಿ ಮಾಡಬಹುದೆಂದು ಕೋರಿದ್ದಾರೆ.
Karabasai master. Gana kick వద్దు. గణ కుంకుమ చేరుకో. ఆమెకే పడ్డ. ఎవరికి పడ్డది? పంచ్ కొట్టు, punch, punch kick, punch, punch kick. Kick.